ಈಗ ಇನ್ನಿಬ್ರು ಗೆಸ್ಟ್ಗಳು ಜಾಯ್ನ್ ಆಗಿದ್ದಾರೆ ನನ್ನ ಜೊತೆ, welcome ಮಾಡ್ಕೊಳ್ತೀನಿ. ಪರಶುರಾಮ್ ಶೆಟ್ಟಿ ಅಂತ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಇನ್ನು ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ್ ಅವರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಇಬ್ರು ಕೂಡ RCB fans, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಹೇಳಿ, RCB ಯಾಕೆ ಇಷ್ಟ ತುಂಬಾ?
ಫಸ್ಟ್ ಆಫ್ ಆಲು ನೀವು ಇಲ್ಲಿ ಕರೆದಿದ್ದಕ್ಕೆ ನಮ್ಮ ಫ್ಯಾನ್ಸ್ನ thank you.
ಹಾಂ
RCB ಅಂದರೆ ನಾನೊಂದು 8 ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಮ್
ನನಗೆ ಬುದ್ಧಿ ಬಂದಾಗಿಂದ, ನನಗೆ ಇವಾಗ 22 ಏಜು, ಒಂದು 14 ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಫ್ಯಾನ್ ಆಗಿದ್ದು. ವಿರಾಟ್ ಕೊಹ್ಲಿ ಅಂದರೆ ನನಗೆ ತುಂಬ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಕ್ರೇಜ್.
RCB ಇಷ್ಟ.
ಹಾಂ, ಅಷ್ಟೇ
RCB ಟೀಮಲ್ಲಿ ವಿರಾಟ್ ಕೊಹ್ಲಿ ಇದ್ದಾರೆ, ಸೊ ನಂಗೆ RCB ಇಷ್ಟ ಅಂತ.
ಅಷ್ಟೆ.
ನೀವು ಹೇಳಿ ಸರ್.
ಮೇಡಮ್, ನನಗೆ ಬೆಂಗಳೂರು ಅಂತ ಇಷ್ಟ ಮೇಡಮ್.
ಹಾಂ, ಓಕೆ.
ಬೆಂಗಳೂರು. ಆಮೇಲೆ ನಾವು ಈ ಸರಿ, ನಾನು ಆಟೋ ಡ್ರೈವರ್ ಮೇಡಮ್.
ಹಾಂ ಹಾಂ
ನೀವು RCB Jersey ಹಾಕೊಂಡಿದ್ರೆ ನಮ್ಮ ಆಟೋದಲ್ಲಿ ಫ್ರೀ
ಹ್ಞೂ. ಓ ಹೌದಾ? ಯಾವತ್ತು?
ಮಾಡಿದ್ದೀವಿ. ನಾನು ಆಮೇಲೆ ಆಟೋ ಕನ್ನಡಿಗ ಅಂತ ಒಬ್ಬರಿದ್ದಾರೆ, ನನ್ನ ಫ್ರೆಂಡು.
ಏ ಸೂಪರ್ ರೀ. ಹಾಂ
Full total IPL season 2025 IPL season full.
ಹಾಂ,
ಇನ್ನೂ ಒಂದು ವಾರನೂ ಇರುತ್ತೆ ಮೇಡಮ್. ಒಂದು ವಾರ ಆದಮೇಲೆ ತೆಗೆದುಬಿಡ್ತೀವಿ.
ಎಲ್ಲಿಗಾದರೂ ಫ್ರೀಯಾಗಿ ಕರ್ಕೊಂಡು ಹೋಗ್ತೀರಾ?
ಎಲ್ಲಿಗಾದರೂ ಬಿಟ್ಟಿದ್ದೀವಿ ಕೂಡ ಮೇಡಮ್.
ಹೌದಾ? RCB Jersey ಹಾಕಿರ್ಬೇಕು.
RCB Jersey ಹಾಕಿರ್ಬೇಕು.
ಜೆರ್ಸಿ ಈಗ RCB Jersey ಇರಲಿಲ್ಲ ಸರ್, ನಾನು RCB fan ಅಂದ್ರೆ ಕರ್ಕೊಂಡು ಹೋಗ್ತೀರಾ?
ಹಂಗೆಲ್ಲ ಆಗಲ್ಲ ಮೇಡಮ್.
RCB uniform ಹಾಕಿ ಅಭಿಮಾನ ತೋರಿಸ್ಬೇಕಾ?
ಇವಾಗ ಯಾಕಂದರೆ ಎಷ್ಟೋ ಜನ ಮ್ಯಾಚ್ ಸೋತಿದ್ದೆ ಮ್ಯಾಚು.
ಹಾಂ
ಇವಾಗ ಎಷ್ಟೋ ಸರಿ ನಾವು ಸ್ಟೇಡಿಯಮ್ಗೆ ಹೋಗಿದ್ದೀವಿ, ಮ್ಯಾಚು RCB ಗೆಲ್ತಾ ಇದ್ದಂಗೆ ಅವ್ರ ಜೆರ್ಸಿ ಬಿಚ್ಬಿಟ್ಟು RCB Jersey ಹಾಕೊಂಡಿರೋದನ್ನು ನಾವು ನೋಡಿದ್ದೀವಿ.
ಹಾಂ ಹಾಂ.
ಗೊತ್ತಾಯ್ತಲ್ಲ ಪವರ್.
ಅದು ಏನಕ್ಕೆ ಬಾಯಲ್ಲಿ ಹೇಳಿದ್ರೆ ನಾವು ನಂಬಲ್ಲ.
ಓಕೆ
ಜೆರ್ಸಿ ಹಾಕಿದ್ರೆ ಓ ಇವ್ರು RCB fan.
Okay.
ನಾವು
ಯಾರು ಹಂಗೆ ಮಾಡಿರೋದು? ಯಾವ ಟೀಮ್ ಅವರು?
CSK team
ಅವರೇ ಜಾಸ್ತಿ ಮಾಡೋದು.
ಕೇಳ್ತಿರಲ್ಲ ಮೇಡಮ್ ಯಾವ ಟೀಮ್ ಅವರು ಅಂತ.
ಅವರೇ ಜಾಸ್ತಿ ಮಾಡಿರೋದು.
ಕೇಳ್ತೀರ ನೀವು?
ಕೇಳ್ತೀರಾ ಮತ್ತೆ, ನಿಮ್ಗೆ ಗೊತ್ತಲ್ವಾ ಮೇಡಮ್?
ಇಲ್ಲ, ಆ ಟೀಮ್ ಹೆಸರು ಕೇಳಕ್ಕೆ ಒಂಥರ ಚಂದ, ಅದಕ್ಕೆ ಕೇಳಿದೆ ಯಾವ ಟೀಮ್ ಅಂತ.
ಹೆಸರು ಕೇಳಕ್ ಚಂದ ಅಂತ.
CSK team. Okay, ಹೇಳಿ, ನಿಮಗೆ ಇಲ್ಲಿ ತನಕ 17 ವರ್ಷದಲ್ಲಿ ನಾವು ಗೆದ್ದಿರ್ಲಿಲ್ಲ ಅಲ್ವಾ? ಗೆಲ್ಲಿಲ್ಲ ಅಂದ್ರೂ ಕೂಡ ನಾವು ಆರಾಮಾಗೆ, ನಾವು ಅಂದ್ರೆ RCB fans ಎಲ್ಲ ಕಾಮಾಗೆ ಇದ್ರು. ಬಟ್ ನಿಮಗೆ ತುಂಬಾ ಬೇಜಾರು ಮಾಡಿದ ವರ್ಷ ಯಾವುದು? CSK team cup ಗೆದ್ದಾಗ್ಲ ಅಥವಾ ಯಾವಾಗ?
ಈ ವರ್ಷನೇ ಬೇಜಾರ್
ಅಲ್ಲ ಅಲ್ಲ ಅಲ್ಲ, ತುಂಬಾ ಬೇಜಾರಾಗಿದೆ ಯಾವಾಗ? ಆಗದೇ ಇಲ್ಲಪ್ಪ ಕಂಟ್ರೋಲ್ ಮಾಡಕ್ಕೆ ಅಂತ ಅಂದ್ಕೊಂಡಿದ್ದು ಈ 17 ವರ್ಷದಲ್ಲಿ.
ಅನ್ಸೇ ಇಲ್ಲ ನಮ್ಗೆ ಆ ಥರ.
ಹಾಗಲ್ಲ ಹಾಗಲ್ಲ, ಯಾಕೆಂದ್ರೆ ಓಕೆ, ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಆಮೇಲೆ ಈ ಕ್ವೆಶನಿಗೆ ಬರ್ತೀನಿ. ನಿಮಗೆ RCB ಟೀಮಿಗೆ ಅಥವಾ RCB ಟೀಮ್ನ ಫ್ಯಾನ್ಸ್ಗೆ ಎನಿಮಿ ಅಂದ್ರೆ ಯಾರು? ಯಾವ ಟೀಮ್ ಅವರು?
ಇನ್ಯಾರು ನೀವೇ ಹೇಳ್ತಿರಲ್ಲ ಮೇಡಮ್,
CS ಅಲ್ವಾ? ಅದಕ್ಕೆ ಕೇಳಿದೆ. CSK cup ಗೆದ್ದಾಗ ನಿಮಗೆ ನೀವು ಹೇಗ್ ಮಾಡಿದ್ರಿ, ಹೇಗಿದ್ರಿ ಅಂತ?
ಎನಿಮಿ ಇಲ್ಲ, ರೈವಲ್ರಿ ಅಷ್ಟೇ. ಯಾವ ದುಶ್ಮನಿ ಏನೂ ಇಲ್ಲ, ಜಸ್ಟ್ ರೈವಲ್ರಿ ಆ ಟೀಮ್ ಬಗ್ಗೆ.
ಹ್ಮ್ ಹ್ಮ್
ಆ ಟೀಮ್
ಸೋಷಿಯಲ್ ಮೀಡಿಯಾದಲ್ಲಿ ಕಾಲು ಎಳೆಯೋದು RCB versus CSK, CSK versus RCB. ಬೇರೆ ಯಾರನ್ನು ನೀವು ಕಂಪೇರ್ ಮಾಡ್ಕೊಂಡಿರೋದೇ ನಾನು ನೋಡಿಲ್ಲ, ಅದಕ್ಕೆ.
ಹೌದು, ನೀವು ನಮ್ದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ಸ್ ನೋಡಿದ್ರೆ ಅವರು ಒಂದ್ಸತಿ ಲಾಲಿಪಾಪ್ ತೋರಿಸಿದ್ರು.
ಓಕೆ, ಹಾಂ, ಓಕೆ. ನೀವು ಅದಕ್ಕೆ ಏನು ಮಾಡಿದ್ರಿ?
ಓಕೆ, ಏ ಇಮೇಜು ಏನೇ ಇಮೇಜು, ನಾವು ಅದಕ್ಕೆ ಜೆರ್ಸಿ ಹಾಕೊಂಡು
ನೀವೇನು ಮಾಡಿದ್ರಿ?
ಜರ್ಸಿ ಜೈಲ್ ಬಟ್ಟೆ ಹಾಕೊಂಡು ಹೋಗಿದ್ವಿ.
ಹೋಗಿದ್ವಿ, ಅವ್ರದ್ದು ಅಫಿಷಿಯಲ್ ಜೆರ್ಸಿ ಹಾಕೊಂಡು ಹೋಗಿದ್ವಿ 2016-17. ಅದು
ಅದೆಲ್ಲ ಒಂದು ಜೋಶು ಮತ್ತು ಒಂದು ಸ್ಪೋರ್ಟ್ಸ್ ಸ್ಪಿರಿಟ್ನ ಇದು ಮಾಡೋಕ್ಕೆ ಒಂದು ಹುಮ್ಮಸ್ಗೋಸ್ಕರ, ಯಾವುದೇ ರೀತಿ ರೈವಲ್ರಿ ಎನಿಮಿನಿಟಿ ಎಲ್ಲ ಏನಿಲ್ಲ.
ಹಾಂ, ಹ್ಮ್ ಹ್ಮ್
ಆ ಒಂದು ಸಿಚುಯೇಷನ್ನು, ಆ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ನಾವು ಅದನ್ನು ಮಾಡ್ತಿರ್ತೀವಿ ಅಷ್ಟೇ.
ಹ್ಮ್ ಯಾಕೆ CSK ನಿಮಗೆ CSK ಅಂತ ಎನಿಮಿ ನಿಮಗೆ RCB ಫ್ಯಾನ್ಸಿಗೆ?
ಎನಿಮಿ ಅಂತೇನಿಲ್ಲ. ಇವಾಗ ನೋಡಿ ಅವ್ರದ್ದು ಅವ್ರದ್ದು ಫ್ಯಾನ್ ಬೇಸ್
RCB CSK ಅವ್ರು ಚೆನ್ನಾಗೇ ಇದ್ದಾರೆ ಪ್ಲೇಯರ್ಸ್ ಎಲ್ಲ, ಫ್ಯಾನ್ಸ್ಗಳಿಗೆ ಆಗಲ್ಲ ಯಾಕೆ ಅಂತ?
ಹೌದು, ಫ್ಯಾನ್ಸು ಚೆನ್ನಾಗೇ ಇದ್ದಾರೆ, ಜಸ್ಟ್ ಹೆಲ್ದಿ ಟ್ರೋಲಿಂಗ್ ಅಷ್ಟೇ.
ಹಾ ಹಾ, ಏನ್ ಲಾಲಿಪಾಪ್ ತೋರ್ಸೋದು?
ಅದರಲ್ಲಿ ಎಕ್ಸ್ಟ್ರೀಮ್ ಮಾಡ್ತಾರೆ, ಅವ್ರ ತಪ್ಪು. ಲಾಲಿಪಾಪ್ ಅದಕ್ಕೆ ಯಾವಾಗ ಅವಾಗ ಕೊಡಬೇಕು, ಟಿಕ್ ಫಾರ್ ಟ್ಯಾಟ್.
ಹ್ಮ್ ಹ್ಮ್
ಅವ್ರು ಮಾಡಿದ್ರೆ ನಾವು ಮಾಡಿದೀವಿ ಅಷ್ಟೇ,
ಓಕೆ.
ಮುಯಿಗ್ ಮುಯಿ
ಹಾ, ಮೊನ್ನೆ ಮೊನ್ನೆ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅವ್ರ ಎದುರಿಗೆ?
ಮುಯಿ ಮುಯಿ ಅಷ್ಟೇ.
ಮೊನ್ನೆ ಅವರು ಅವಾಗ ಅವಾಗ ಇವಾಗ
ಹಾ ಹಾ
ನೀವೆಲ್ಲ ನೋಡಿದ್ರಲ್ವ ಸೋಷಿಯಲ್
ನೋಡಿ,
ಅಲ್ಲ, ನೀವು ಹೇಳಿ ಸರ್, ಫ್ಯಾನ್ಸ್ ಮೇಲೆ ಫ್ಯಾನ್ಸ್ ಬಾಯಲ್ಲಿ ಕೇಳಕ್ಕೆ ಚಂದ ಅದೆಲ್ಲ, ಅದಕ್ಕೆ ನೀವು
ಮೀಡಿಯಾದಲ್ಲಿ ನೋಡಿಲ್ಲ, ಬಸ್ ಮೇಲೆಲ್ಲ ಎತ್ತಿದ್ರು
ನಾವು
ತುಂಬಾ.
ಹೇಳಿ ಅಂತ.
ಅಹಮದಾಬಾದಲ್ಲಿ ಇದ್ವಿ.
ಹಾ, ಏ ನೀವು ಸ್ಟೇಡಿಯಂಗೆ ಹೋಗಿದ್ರೇನ್ರಿ?
ಅಹಮದಾಬಾದಲ್ಲಿ ಹೆಂಗೆ ಅಂತ ಹೇಳಿದ್ರೆ, ಇವತ್ತಿನವರೆಗೂ ಯಾವ್ಯಾವ ಮ್ಯಾಚ್ ನಡೆದಿದೆ ಎಲ್ಲ ಮ್ಯಾಚಲ್ಲೂ ಸ್ಟೇಡಿಯಂ
ಎಲ್ಲ ಮ್ಯಾಚು ನಾವು ಫೈನಲ್
ಓ
ಇದ್ದೀನಿ.
ಮ್ಯಾಚ್ ಅಲ್ಲೇ ಇದ್ವಿ ಸ್ಟೇಡಿಯಂ ಅಲ್ಲಿ. ಅದು
ನಾವು ಒಂದು ವಾರ ಟ್ರಿಪ್ಪು
ಓಕೆ ಓಕೆ, ಹಾ
ಹೇಳಿದ್ದು.
ಲಕ್ನೋ, ಪಂಜಾಬು, ಪಂಜಾಬಿಂದ ಅಹಮದಾಬಾದು ಫುಲ್ ಅಲ್ಲಿ ಆ ಕಡೆ ನಾರ್ತಲ್ಲೇ ಇದ್ವಿ.
ಹಾ ಹಾ ಓಕೆ.
10 ದಿವಸ ಆಯ್ತು ನಾವು ಮನೆ ಬಿಟ್ಟು. 10 ದಿವಸ ಇಂದ ಪಂಜಾಬು, ಪಂಜಾಬಿಂದ ಅಮೃತ್ಸರ್.
ನಾವು ಮೊನ್ನೆನೇ ಬಂದಿದ್ದು ಬೆಂಗಳೂರಿಗೆ.
ಏನಪ್ಪ RCB fans ಕತೆ.
so ಇಲ್ಲೇನಾಯ್ತು ನೋಡಿ, ಅಲ್ಲಿ ಇದ್ದಿದ್ದು ಪಂಜಾಬು ಮತ್ತು RCB match.
ಹಾ ಹ್ಮ್ ಹ್ಮ್
ಇವಾಗ ಒಂದು ಚೆನ್ನಾಗಿರೋ ಒಂದು ಗದ್ದೆಲಿ ಅಲ್ಲಲ್ಲಿ ಕಾಂಗ್ರೆಸ್ ಅಂತ ಬೆಳ್ಕೊಂಡಂಗೆ CSK ಫ್ಯಾನ್ಸ್ಗಳು ಬರ್ತಾರೆ.
ಕಳೆ ಅಂತ ಹೇಳೋಣ ಸರ್, ಕಾಂಗ್ರೆಸ್ ಅಂತ ಪದ ಬರಿಬಿಸ್ಬೇಡಿ.
ಕಳೆ, ಸಾರಿ ಸಾರಿ, ಕಳೆ ಕಳೆ.
ಕಳೆ ಕಳೆ ಬೆಳೆದಿದೆ ಅಂದ್ರೆ ಬೇಡವಾಗಿದ್ದು ಬೆಳೆದಿದೆ ಅಂತ.
ಹೌದು
ಹಾ
ಅದರಲ್ಲಿ ಒಂದು ಇದ್ರ ಥರ CSK fans ಬಂದಿರ್ತಾರೆ.
ಹಾ ಅಲ್ಲ ಕಣ್ರಿ, ನಿಮ್ದು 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 ಗಾದೆ ಅಲ್ಲ, ಉದಾಹರಣೆ ಭಾರಿ ಚೆನ್ನಾಗಿದೆ.
ಅವ್ರು ಬಂದು ಇವ್ರು ಯಾವಾಗಾದ್ರೂ ಪಂಜಾಬ್ ಅವ್ರು ಸಿಕ್ಸ್ ಹೊಡೆದ್ರೆ ಸಾಕು,
ಒಳ್ಳೆ ಪೈರಿರೋ ಗದ್ದೆಯಲ್ಲಿ ಅಲ್ಲಲ್ಲಿ ಮಧ್ಯದಲ್ಲಿ ಕಳೆ ಬೆಳ್ದಂಗೆ CSK ಅವ್ರು ಬಂದ್ಬಿಟ್ಟಿದ್ರು ಅಂತ.
ಹೌದು. ಏಂತ ಕೇಳಿ, ಮ್ಯಾಚ್ ಇರೋದು RCB versus Punjab. CSK fans ಕೆಲಸ ಏನಲ್ಲಿ
ನೀವ್ ಯಾಕೆ ಬಂದಿದ್ರಿ ಅಂತ.
ಪಾಪ ನಮ್ಮ ಹತ್ರ ಉರ್ಸ್ಕೊಳಕ್ ಬರ್ತಾರೆ.
ಓಕೆ
ಉರ್ಸ್ಕೊಳಕ್ ಬರ್ತಾರೆ.
ಓಕೆ, ಹೆಂಗಿತ್ತು ಹೇಳಿ, ಹೆಂಗಿತ್ತು ಹೇಳಿ?
ಅಯ್ಯೋ, ಕ್ರೇಜಿ
Crazy crazy
ಹಾ
ಎಕ್ಸ್ಪೀರಿಯನ್ಸ್ ಮೇಡಮ್.
experience.
ಯಾವ ಥರ ಇತ್ತು ಅಂತ ಹೇಳಿದ್ರೆ, ನನಗೊಂದು ಅಹಮದಾಬಾದ್ಗೆ ಹೋದಾಗ ನನಗೊಂದು ಡ್ರೀಮ್ ಇತ್ತು. ನಾನು ನಮ್ಮ ಹುಡುಗರಿಗೆ ಹೇಳಿದ್ದೆ, ನಾನು ಲಾಸ್ಟ್ ಟೈಮ್ ಇದಕ್ಕೂ ಮುಂಚೆ ಎಲಿಮಿನೇಟರ್ ಬಂದಿದ್ದರು.
ಹ್ಮ್ ಹ್ಮ್
ಅವಾಗೂ 1% ಚಾನ್ಸ್ ಅಷ್ಟೇ ಇದ್ದಿದ್ದು RCB ಅವ್ರಿಗೆ.
ಹ್ಮ್ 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 ಹ್ಮ್
ಅವಾಗೂ ಒಂದು ಸ್ವಲ್ಪ ಬೇಜಾರಾಯಿತು. 1% ಚಾನ್ಸ್ ಕಂಟಿನ್ಯೂಸ್ ಆಗಿ ಸ್ಟಾರ್ಟಿಂಗ್ ಎಲ್ಲ ಮ್ಯಾಚು ಸೋತ್ವಿ, ಅಲ್ಲಿಂದ ಎಲ್ಲ ಮ್ಯಾಚು ಗೆದ್ಕೊಂಡು ಡೈರೆಕ್ಟ್ ಎಲಿಮಿನೇಟರ್ಗೆ ಬಂದ್ಬಿಡ್ತೀವಿ, ಪ್ಲೇ ಆಫ್ಗೆ ಬಂದ್ಬಿಡ್ತೀವಿ.
ಹ್ಮ್ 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 ಹ್ಮ್
ಹೈಲಿ ಇಂಪಾಸಿಬಲ್ ಅದು. ಅದು ನಾವು ಮಾಡಿ ತೋರಿಸ್ತೀವಿ RCB ಅವರು. ಅವಾಗೂ ಸೇಮ್ ಅಹಮದಾಬಾದಲ್ಲೇ ಮ್ಯಾಚ್ ಇತ್ತು, ಎಲಿಮಿನೇಟರು ರಾಜಸ್ಥಾನ್ ಮೇಲಿತ್ತು.
ಹ್ಮ್ ಹ್ಮ್
ಆವಾಗ ಕಾಲಕ್ರಮೇಣ ಡಿಫೆಂಡ್ ಆಗಿ ಅವ್ರು ಚೇಸ್ ಮಾಡಿದ್ರು, ನಾವು ಆಗಲಿಲ್ಲ, ಬಿಟ್ಕೊಟ್ವಿ.
ಹ್ಮ್ ಹ್ಮ್
ಈ ವರ್ಷ 100% ಫೈನಲೇ ಡಿಫೆಂಡ್ ಮಾಡ್ಕೊಂಡು ಗೆದ್ಕೊಂಬಂದ್ವಿ. ಅದು ಒಂದು ಖುಷಿ ಆಯಿತು. ನಮ್ಮ ಮುಂದೆನೇ ಕಪ್ಪೆತ್ತಿದ್ರು. ಈ ಕಡೆ ಹಿಂದೆ ಜೈಶಾ, ಲೆಫ್ಟಲ್ಲಿ ಪ್ರೀತಿ ಜಿಂಟಾ, ಈ ಕಡೆ ಅನುಷ್ಕಾ
ಹ್ಮ್
Anushka Sharma
Sharma, ನಮ್ಮ ಜೊತೆ ನಮ್ಮ ಕರ್ನಾಟಕದ ತುಂಬ ಜನ
ಅಯ್ಯೋ ಅಯ್ಯೋ, ಅಲ್ಲ ಹೆಂಗಿತ್ತೋ ಗೊತ್ತಿಲ್ಲ,
celebrities.
ಸೆಲೆಬ್ರಿಟೀಸ್ಗಳಿದ್ರು.
ನೀವು ಹೇಳ್ಬೇಕಾದ್ರೆ ಭಾರಿ ಚೆನ್ನಾಗಿ ಕೇಳಿಸ್ತಾ ಇದೆ ನಮಗೆ.
ಇಲ್ಲ, ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ,
ಅಯ್ಯೋ, ತುಂಬ
ಹಾಗೆ ಹಾ ಹಾ ಹಾ
ಅದ್ರಲ್ಲಿ ನೋಡಿ ಹಾಕಿರ್ತೀವಿ, ವ್ಲಾಗ್ಸ್ ಎಲ್ಲ ಮಾಡ್ತೀವಿ ನಾವು.
ನಮ್ಮ ಕಣ್ಣು ಮುಂದೆನೇ ಕಪ್ಪೆತ್ತುತ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಸ್ಟಾರ್ಟಿಂಗಿಂದನೂ ಇಲ್ಲಿಂದನೂ ಹೇಳ್ಕೊಂಡ್ ಬಂದಿದ್ದೀನಿ, ನನ್ನ ಕಣ್ಣು ಮುಂದೆನೇ ಕಪ್ಪೆತ್ತುತ್ತಾರೆ, ನಾವು ಇದೇ ಸೀಟ್ ಬೇಕು.
ಹಾ ಹ್ಮ್ ಹಾಂ
ನಾವೊಂದು ಬುಕ್ ಮಾಡಿದಾಗ ಅದ್ರ ಬೆಲೆ ಒಂದು 20,000ದವರೆಗೂ ಇತ್ತು ಆ ಟಿಕೆಟು.
ಓಕೆ, ಹಾಂ ಹಾಂ
ಆ ಒಂದು ಬೆಲೆ 2 ಲಕ್ಷ ರೂಪಾಯಿವರೆಗೂ ಹೋಯ್ತು ಆ ಟಿಕೆಟ್ ಬೆಲೆ.
ಓಕೆ ಓಕೆ, ಆಮೇಲೆ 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 ಹಾಂ ಅಯ್ಯಯ್ಯಪ್ಪ, ಹಾಂ ಹಾಂ
ಆಮೇಲೆ ಆಮೇಲೆ ಲಾಸ್ಟ್ ಮೂಮೆಂಟ್ ಮ್ಯಾಚ್ ದಿವಸ 2 ಲಕ್ಷ ರೂಪಾಯಿ ಕೊಡ್ತೀನಿ, ಕೊಟ್ಬಿಡಪ್ಪ ಟಿಕೆಟು ಅಂದರು. ನಾನು ಇವ್ರು ಕೇಳಿದೆ, ನಾವು ಇನ್ನೂ ಇಬ್ಬರು ಹುಡುಗರಿದ್ದವರು, ಮಚ್ಚ ಟಿಕೆಟ್ ಕೊಟ್ಬಿಡೋಣ, 2-2 ಲಕ್ಷಕ್ಕೆ ಮಾರಿದ್ರು ಹೆಂಗೆ ಆದ್ರೂ 8 ಲಕ್ಷ
ಹಾಂ ವ್ಯಾಪಾರ.
ವ್ಯಾಪಾರ ಅಲ್ಲ,
ದುಡ್ಡು ಬರ್ತದೆ,
ಹಾಂ ಹಾಂ
ನಮ್ದು ಫ್ರೀ ಟ್ರಿಪ್ ಆಗ್ಬಿಡುತ್ತೆ, ನಾವು ಖರ್ಚು ಮಾಡೋದಲ್ಲ ರಿಕವರಿ ಆಗ್ಬಿಡುತ್ತಲ್ಲ.
8 ಲಕ್ಷದ ಖರ್ಚೆಲ್ಲ ರಿಕವರಿ, ಜೊತೆ ಕೈಯಲ್ಲಿ ಸ್ವಲ್ಪ ದುಡ್ಡು ಮಾಡಿಕೊಂಡು ಬೇರೆ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಡೋಣ ಅಂತ.
ಹಾಂ ಹಾಂ
ಇಲ್ಲ, ನಾವು ಈ ಹಿಸ್ಟಾರಿಕ್ ಮೂಮೆಂಟ್ನ ವಿಟ್ನೆಸ್ ಮಾಡೋಣ, ನಮ್ಮ ಕಣ್ಣು ಮುಂದೆ ಕಪ್ಪೆತ್ತಾರೆ, ನೀನು ನೋಡಿ, ಈ ಕಡೆ ಡಗ್ಔಟ್ ಏರಿಯಾದಲ್ಲಿ ಈ ಕಡೆ RCB, ಈ ಕಡೆ ಪಂಜಾಬ್ ಅವ್ರು ಇರ್ತಾರೆ.
ಹ್ಮ್ 17 ವರ್ಷ.